Aasare T ವಿಯ ಪ್ರಿಯ ಎಲ್ಲ ವೀಕ್ಷಕರಿಗೆ ಸತ್ಯವೇದ ಅಧ್ಯಯನ ಎಂಬುವಂಥ ಈ ಬೈಬಲ್ ಕ್ಲಾಸಿಗೆ ನಿಮ್ಮನ್ನು ನಾನು ಆಧಾರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ದಿನಗಳಲ್ಲಿ ನಾವು ದೇವರ ವಾಕ್ಯವನ್ನು ಆಳವಾಗಿ ಕಲಿಯೋಣ. ಕ್ರಿಸ್ತನ ಪ್ರವೀಣತೆಯ ಮಟ್ಟಿಗೆ ನಾವು ಬೆಳೆಯೋರಾಗಿರಬೇಕು. ಪ್ರತಿದಿನ ನಮ್ಮ ಆತ್ಮಿಕ ಜೀವಿತ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಏರುತ್ತಾ ಇರಬೇಕು. ಕ್ರೈಸ್ತ ಜೀವಿತ ಅನ್ನುವಂಥದ್ದು, ಕ್ರಿಸ್ತಿಯ ಜೀವಿತ ಅನ್ನುವಂಥದ್ದು ಅದೊಂದು ರೀತಿ ಮೆಟ್ಟಲಿದ್ದ ಹಾಗೆ. ನಾವು ಪ್ರಥಮ ಆ ಮೆಟ್ಟಲಲ್ಲಿದ್ದೀವಿ, ಈಗ ಎರಡನೇಗೆ ಬಂದು ಈಗ ಮೂರಕ್ಕಾಗ್ಬೋದು. ಹೀಗೆ ನಾವು ಏರುತ್ತಾ ಏರುತ್ತಾ ಹೋಗುವಾಗ ಕ್ರಿಸ್ತನ ಆ ಶಿರಸ್ಸಿನ ಮಟ್ಟಿಗೆ ನಾವು ಬದಲಾಗಬೇಕಾಗಿದೆ. ಆದ್ದರಿಂದ ಈ ಕಾರ್ಯಕ್ರಮಗಳು ನಿಮ್ಮ ಜೀವಿತದಲ್ಲಿ ದೊಡ್ಡ ಬದಲಾವಣೆ ತರಲಿ, ಅನೇಕ ವಿಷಯಗಳನ್ನು ನಿಮಗೆ ಕಲಿಯುವುದಕ್ಕೆ ಅನುಕೂಲವಾಗಲಿ ಎಂಬುದಾಗಿ ತಿಳಿದು ಈ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲಾಗ್ತದೆ. ದಯವಿಟ್ಟು ನಮ್ಮ ನಾವು ಕೂಡ ಈ ಕಾರ್ಯಕ್ರಮಗಳ ಉಪಯೋಗವನ್ನು ಪಡ್ಕೊಳ್ಳೋಣ. ಕಳೆದ ದಿನಗಳಿಂದ ನಾವು ಕಲಿತಾ ಇರುವಂಥ ವಿಷಯ ಆ ಯೇಸು ಕ್ರಿಸ್ತನ ಪುನರಾಗಮನ, ಅಥವಾ ಇನ್ನೊಂದು ಅರ್ಥದಲ್ಲಿ ಸರಳ ಭಾಷೆಯಲ್ಲಿ ಹೇಳಬೇಕಂದ್ರೆ ಯೇಸು ಕ್ರಿಸ್ತನ ಎರಡನೆಯ ಬರೋಣದ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ಘಟನೆಗಳನ್ನು, ಆ ನಡೆಯುವಂಥ ವಿಚಾರಗಳನ್ನು ನಾನು ಈ ಈ ದಿನಗಳಲ್ಲಿ ನಾವು ಅದನ್ನು ಒಟ್ಟಾಗಿ ಕಲಿಯುತ್ತಾ ಬಂದೆವು. ಎಲ್ಲವನ್ನು ಕೂಡ ನಾವು ವ್ಯವಸ್ಥಿತವಾಗಿ ಕಲಿಯುತ್ತಾ ಬರ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಬರೋಣದ ದಿನದಲ್ಲಿ ನಡೆಯುವಂಥ ಘಟನೆಗಳು, ನಂತರದ ಘಟನೆಗಳು, ಆಮೇಲೆ ನಾವು ಕಳೆದ ದಿವಸ ಎಲ್ಲ ಕಲಿತಂಥ ವಿಚಾರಗಳು, ಮೂರು ಶಬ್ದಗಳು ಪರಲೋಕ ರಾಜ್ಯದಲ್ಲಿ ಅಥವಾ ಆಕಾಶದಲ್ಲಿ ಉಂಟಾಗ್ತದೆ. ಅದು ಆಜ್ಞಾಘೋಷ ಅಂದರೆ ಏನು, ಪ್ರಧಾನ ದೂತನ ಶಬ್ದವಂದರೆ ಏನು, ತುತ್ತೂರಿ ಧ್ವನಿ ಅಂದರೆ ಏನು, ಆಮೇಲೆ ನ್ಯಾಯಸ್ಥಾನಗಳು ಎಷ್ಟಿದ್ದಾವೆ ಅವುಗಳಲ್ಲಿ, ಇವೆಲ್ಲವೂ ನಾವು ಕಳೆದ ದಿನಗಳಿಂದ ನಾವು ಕಲಿತಾ ಬರ್ತಾ ಇದ್ದೇವೆ. ಕಡೆಯದಾಗಿ ನಾವು ನಿಲ್ಲಿಸಿದಂಥ ವಿಷಯ ಯೇಸು ಕ್ರಿಸ್ತನು ಯಾತಕ್ಕಾಗಿ ಬರುತ್ತಾನೆ, ಅದಕ್ಕೆ ಅನೇಕ ವಾಕ್ಯಗಳನ್ನು ನಾವು ಆಧಾರವಾಗಿ ಕಲ್ತ್ಕೊಂಡ್ವಿ. ಈಗ ನಾವು ಅನೇಕ ವಿಷಯಗಳನ್ನು ಕಲಿಯುತ್ತಾ ಬರ್ತಾ ಇದ್ದೇವೆ. ಆದ್ದರಿಂದ ಇವತ್ತಿನ ಅಧ್ಯಾಯ ನಾನು ಅದನ್ನೇ ಮುಂದುವರಿಸ್ತಾ ಇದ್ದೇನೆ, ಯೇಸು ಕ್ರಿಸ್ತನ ಪುನರಾಗಮನದ ಅದರ ಮುಂದುವರೆದ ಭಾಗಗಳು. ಪ್ರಿಯರೇ, ಈ ಎಪಿಸೋಡಿನಲ್ಲಿ ನಾವು ಕಲಿಯುವಂಥ ವಿಷಯ, ನಾನು ಕಳೆದ ಆ ತರಗತಿಯಲ್ಲಿ ಹೇಳಿದ ಹಾಗೆ, ನಾವೆಲ್ಲರೂ ಕೂಡ ಒಂದು ದಿನ ಕ್ರಿಸ್ತ ಯೇಸುವಿನ ನ್ಯಾಯಾಲಯದ ಮುಂದೆ ನಿಂತು ಲೆಕ್ಕವನ್ನು ಒಪ್ಪಿಸಬೇಕಾಗಿದೆ. ಕಳೆದ ತರಗತಿಯಲ್ಲಿ ನಾವು ಕಳೆದ ಎಪಿಸೋಡಲ್ಲಿ ನೋಡಿಕೊಂಡೆವು, ಅನೇಕ ನ್ಯಾಯ ತೀರ್ಪುಗಳು ಬೈಬಲಲ್ಲಿ ಬರೆದಿದೆ. ಹಳೆ ಒಡಂಬಡಿಕೆಯಲ್ಲೂ ಹೊಸ ಒಡಂಬಡಿಕೆಯಲ್ಲೂ ಅನೇಕ ನ್ಯಾಯ ತೀರ್ಪುಗಳು ಬರೆಯಲ್ಪಟ್ಟಿದೆ. ಅದರಲ್ಲಿ ಅತ್ಯಂತ ಪ್ರಾಮುಖ್ಯವಾಗಿರುವಂಥ ಏಳು ನ್ಯಾಯ ತೀರ್ಪುಗಳ ಕುರಿತಾಗಿ ನಾವು ಕಳೆದ ದಿನಗಳಲ್ಲಿ ನಾನು ಅದನ್ನು ನಿಮಗೆ ಹೇಳಿದೆ. ಅದರಲ್ಲಿ ಬಹು ಪ್ರಾಮುಖ್ಯವಾಗಿರುವಂಥ ಒಂದು ನ್ಯಾಯಾಸನ, ಒಂದು ನ್ಯಾಯಾಲಯ ಅಂದರೆ ಕ್ರಿಸ್ತನ ನ್ಯಾಯಾಲಯ. ಈ ನ್ಯಾಯಾಲಯದ ಮುಂದೆ ಯಾರು ನಿಲ್ಲಬೇಕು, ಈ ನ್ಯಾಯಾಲಯದಲ್ಲಿ ಏನು ನಡೀತದೆ, ಈ ನ್ಯಾಯಾಲಯದ ನ್ಯಾಯಾಧಿಪತಿ ಯಾರು ಎಂಬುದಾಗಿರುವಂಥ ವಿಚಾರಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ನಾವು ಕಲಿತಾ ಇರ್ತೇವೆ. ಈ ನ್ಯಾಯಾಲಯದ ನ್ಯಾಯಾಧಿಪತಿ ಕರ್ತನಾಗಿರುವಂಥ ಯೇಸು ಕ್ರಿಸ್ತನೇ. ನಾನು ಅದಕ್ಕೆ ವಾಕ್ಯ ಆಧಾರವನ್ನು ಕೊಡ್ತೇವೆ, ನಾವು ಅದನ್ನು ಓದ್ಕೊಳ್ಳೋಣ. ಯೋಹಾನ್ ಬರೆದ ಸುವಾರ್ತೆಯಲ್ಲೂ ಬರೆಯಲ್ಪಟ್ಟಿದೆ ಹಾಗೂ ಪ್ರಕಟಣೆ ಗ್ರಂಥದಲ್ಲೂ ದಾನಿಯೇಲನ ಗ್ರಂಥದಲ್ಲೂ ಅದಕ್ಕೆ ಆಧಾರಗಳ ವಾಕ್ಯಗಳು ನಮಗೆ ಸಿಗ್ತದೆ. ಈ ನ್ಯಾಯಾಲಯದಲ್ಲಿ ಹೇಗೆ ನ್ಯಾಯ ವಿಸ್ತರಣೆಗಳಾಗ್ತದೆ, ಅದಕ್ಕಿಂತ ಮುಂಚೆ ಈ ನ್ಯಾಯಾಲಯದಲ್ಲಿ ಯಾರು ನಿಂತುಕೊಳ್ಳಬೇಕು ಅಥವಾ ಯಾರು ಅಲ್ಲಿ ಬರ್ತಾರೆ ಎಂಬುದಾಗಿ. ಅದಕ್ಕೆ ನಾನು ನಿಮಗೆ ಹೇಳಿದೆ, ಈ ಕ್ರಿಸ್ತನ ನ್ಯಾಯಾಲಯದಲ್ಲಿ ಲೋಕದ ಎಲ್ಲ ಜನರಿಗೂ ಅಲ್ಲ, ಇದು ಕೇವಲ ವಿಮೋಚಿಸಲ್ಪಟ್ಟಂಥ ದೇವರ ಮಕ್ಕಳಿಗೆ ಮಾತ್ರವಿರುವಂಥ ಒಂದು ನ್ಯಾಯಾಸನ. ಯೇಸು ಕ್ರಿಸ್ತನ ಬರೋಣದಲ್ಲಿ ಒಯ್ಯಲ್ಪಟ್ಟಂಥ ದೇವಜನರು ಪರಲೋಕ ರಾಜ್ಯದಲ್ಲಿ ಯೇಸು ಕ್ರಿಸ್ತನೊಟ್ಟಿಗೆ ಏಳು ವರ್ಷಗಳ ಕಾಲ ನಾವು ಬಾಳುವಾಗ ಇರುವಂಥ ನ್ಯಾಯಾಲಯವಾಗಿದೆ. ಅಥವಾ ಅಲ್ಲಿ ನಾವು ನಿಂತುಕೊಂಡು ಲೆಕ್ಕವನ್ನು ಒಪ್ಪಿಸಬೇಕಾಗಿರುವ ಸ್ಥಳಕ್ಕೆ ಕ್ರಿಸ್ತನ ನ್ಯಾಯಾಲಯ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ನ್ಯಾಯಾಲಯದಲ್ಲಿ ಪಾರ್ಶಿಯಾಲಿಟಿ ಇಲ್ಲ, ಮುಖದಾಕ್ಷಿಣ್ಯ ಇಲ್ಲ, ಪ್ರಭಾವ ಇಲ್ಲ. ಈ ಲೋಕದ ಕೋರ್ಟುಗಳಲ್ಲಿ ಅನೇಕ ಸಾರಿ ನಿಮಗೆ ನ್ಯಾಯ ದೊರಕದೇ ಇದ್ದಾಗ ಈ ಲೋಕದ ಕೋರ್ಟುಗಳಲ್ಲಿ ನಮ್ಮ ಕಡೆ ನೀತಿ ಇದ್ದರೂ ನಮ್ಮನ್ನು ನಮ್ಮ ನೀತಿ ಅವರು ಕಾಣದೇ ಇರುವಾಗ ಒಂದು ಕೇಸನ್ನು ಈ ಲೋಕದಲ್ಲಿ ಗೆಲ್ಲಬೇಕಾದ್ರೆ ಕನಿಷ್ಠ ಹಣ ಇರಬೇಕು, ಇಲ್ಲ ಆಗಿದರೆ ಪ್ರಭಾವಿಗಳಾಗಿರಬೇಕು, ಇಲ್ಲ ನಾವು ತೋಳು ಬಲವನ್ನು ತೋರಿಸುವರ, ಇಲ್ಲ ರೌಡಿಸಮ್ ಅಂತೀವರಲ್ಲ, ತೋಳು ಬಲವನ್ನು ತೋರಿಸ್ಬೇಕು. ಇದು ಮೂರು ಅಗತ್ಯವಿದೆ ಗೆಲ್ಲಬೇಕಂದ್ರೆ, ಒಂದು ಕೇಸನ್ನು ಗೆಲ್ಲಬೇಕಂದ್ರೆ. ಒಂದು ಹಣ ಹಣ ಯಥೇಚ್ಛವಾಗಿ ಖರ್ಚು ಮಾಡಬೇಕಾಗ್ತದೆ.
ಇಲ್ಲ ಪ್ರಭಾವಿಗಳು ಆಗಿರಬೇಕು, ಇನ್ಫ್ಲೂಯೆನ್ಸ್ ಮಾಡುವವರಾಗಿರಬೇಕು, ಇಲ್ಲ ತೋಳು ಬಲ. ಇವ್ಯಾವುದು ಇಲ್ದಲೇ ಇದ್ದರೆ ನೀತಿ ಇದ್ದರೂ ಕೂಡ ನೀತಿ ನಮಗೆ ಸಿಗುವುದಿಲ್ಲ. ಆದರೆ ಇವತ್ತು ನಾನು ನಿಮಗೆ ಕಲಿಸಿಕೊಡ್ತೇನೆ, ನೀತಿ ಉಳ್ಳಂಥ ನ್ಯಾಯಾಧಿಪತಿಯಾಗಿರುವಂಥ ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಪರಲೋಕದಲ್ಲಿ ಒಂದು ನ್ಯಾಯಾಲಯವನ್ನು ನಮಗೋಸ್ಕರ ತಾ ಸ್ಥಾಪಿಸಿದ್ದಾನೆ. ಈ ನ್ಯಾಯಾಲಯದ ಮುಂದೆ ಅನೀತಿ ಇರುವುದಿಲ್ಲ. ಇಲ್ಲಿ ದೊಡ್ಡವರು, ಸಣ್ಣವರು, ಅಥವಾ ಆ ಕಪ್ಪಗೆ ಬೆಳ್ಳಗೆ, ಅಥವಾ ಐಶ್ವರ್ಯವಂತರು ಬಡವರು, ಅಥವಾ ಪ್ರಭಾವಿಗಳು ಅಥವಾ ಸಾಧಾರಣ ಜನರು ಎಂಬುದಾಗಿರುವಂಥ ವ್ಯತ್ಯಾಸ ಯೇಸು ಕ್ರಿಸ್ತನ ನ್ಯಾಯಾಲಯದಲ್ಲಿ ಎಂದಿಗೂ ಇಲ್ಲ, ತಾರತಮ್ಯವಿಲ್ಲ. ಅವನು ನೀತಿಯಿಂದ ನ್ಯಾಯ ವಿಧಿಸುವವನಾಗಿದ್ದಾನೆ, ಮುಖ ದಾಕ್ಷಿಣ್ಯ ನೋಡದವನಾಗಿದ್ದಾನೆ. ಇವೆಲ್ಲವನ್ನ ನಾನು ಇವತ್ತಿನ ತರಗತಿಯಲ್ಲಿ ನಾವು ಕಲೀಲಿಕ್ಕೋಸ್ಕರ ಹೋಗ್ತೇವೆ. ಪ್ರಿಯ ದೇವರ ಮಕ್ಕಳೇ, ನಾನು ಈ ಸಂದೇಶಕ್ಕೆ ಹೋಗುವುದಕ್ಕಿಂತ ಮುಂಚೆ ಈ ಶಬ್ದವನ್ನು ಕೇಳುತ್ತಿರುವಂಥ ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಕೂಗು ಈ ಲೋಕದಲ್ಲಿ ಯಾರು ಕೇಳದೇ ಇದ್ದಾಗ, ನಿನ್ನ ಕಡೆಯಲ್ಲಿ ನೀತಿ ಇದ್ದರೂ, ನಿನ್ನ ಕಡೆ ನ್ಯಾಯವಿದ್ದರೂ, ನ್ಯಾಯವಾಗಿ ನಿನ್ನ ವಶದಲ್ಲಿ ಇರಬೇಕಾಗಿರುವಂಥ ವಿಷಯಗಳಾಗಿದ್ದರೂ ಕೂಡ ಈ ಲೋಕದ ಅಧಿಪತಿಯ ಅನೀತಿಯಿಂದ ನಿನಗೆ ನ್ಯಾಯವನ್ನು ತೀರಿಸಿ ನಿನ್ನ ಕಡೆಯಲ್ಲಿ ಅನ್ಯಾಯವಾಗಿದರೆ, ನೀತಿ ಉಳ್ಳಂಥ ದೇವರು ನಿನ್ನ ನ್ಯಾಯವನ್ನು ಸಿದ್ಧಿಗೆ ತರಲಿ ಎಂಬುದಾಗಿ ನಾನು ನಿನಗೋಸ್ಕರ ಪ್ರಾರ್ಥಿಸುವವರಾಗಿದ್ದೇವೆ. ನಿನ್ನ ಕಣ್ಣು ನೀರು ಯಾರು ಕಾಣದೇ ಇದ್ದಾಗ, ನಿನ್ನನ್ನು ನೋಡಿ ಎಲ್ಲರೂ ನೋಡದೆ ಓರೆಗಣ್ಣಿಂದ ಹೋಗುತ್ತಿರುವಾಗ, ನೀತಿ ಉಳ್ಳಂಥ ನ್ಯಾಯಾಧಿಪತಿ ನಿನ್ನ ನ್ಯಾಯವನ್ನು ಸಿದ್ಧಿಗೆ ತರಲಿ, ನಿನ್ನ ತಲೆ ಮೇಲೊತ್ತಾಗ ಮಾಡಲೆಂಬುದಾಗಿ ನಾನು ಹಾರೈಸುವವನಾಗಿದ್ದೇನೆ. ಈ ಸಂದೇಶ ನಿನ್ನ ಜೀವಿತದಲ್ಲಿ ಒಂದು ಆದರಣೆಯನ್ನು ತರುವುದಕ್ಕಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಯಾಕೋಬನು ಒಂದು ಸಾರಿ ಹೇಳ್ತಾನೆ, ಲಾಬಾನನ ಮುಂದೆ ನಿಂತು ಹೇಳುವಂಥ ಮಾತು ನಮಗೆ ಗೊತ್ತಿರುವಂಥ ಒಂದು ವಿಷಯವಾಗಿದೆ. ಅವನು ಹದಿನಾಲ್ಕು ವರ್ಷ ಲಾಬಾನನ ಮನೆಯಲ್ಲಿದ್ದು ಅಲ್ಲಿಂದ ಹೊರಟು ಹೋಗುವಾಗ ಲಾಬಾನನು ಅವನನ್ನು ಬೆನ್ನಟ್ಟಿ ಬಂದು ಅಡ್ಡಗಟ್ಟಿ ಅವನ ತಡೆಯುವ ಘಟನೆ ನಾವು ಆದಿಕಾಂಡ ಗ್ರಂಥದಲ್ಲಿ ನಾವು ಓದುತ್ತೇವೆ. ಆಗ ಯಾಕೋಬನು ಹೇಳ್ತಾನೆ, ನಾನು ನಿನ್ನ ಬಳಿಯಲ್ಲಿ ಹಗಲಿರುಳು ಕೆಲಸವನ್ನು ಮಾಡಿದನು, ಮಳೆ ಚಳಿ ಬಿಸಿಲು ಎಂದ ಭೇದವಿಲ್ಲದೆ ಕೆಲಸ ಮಾಡಿದನು. ನಿನ್ನ ಕುರಿಯಲ್ಲಿ ಒಂದನ್ನು ಕೂಡ ಕಾಡು ಪ್ರಾಣಿಗೆ ನಾನು ಕೊಡಲಿಲ್ಲ, ಅವೆಲ್ಲ ನಾನೇ ಸಹಿಸಿಕೊಂಡೆ. ನಿನಗಾದ ನಷ್ಟವನ್ನು ನನ್ನೆಲ್ಲ ನನ್ನ ಪಾಲಿನಲ್ಲಿ ಹಾಕಿಕೊಂಡೆ. ಆದರೂ ನೀ ನನಗೆ ಹತ್ತು ಬಾರಿ ಸಂಬಳವನ್ನು ಬದಲಾಯಿಸಿದಿ. ಆದರೆ ಈಗ ನೀತಿ ಉಳ್ಳಂಥ ದೇವರು ನನ್ನ ಕಡೆ ನ್ಯಾಯವನ್ನು ತೀರಿಸುವುದಕ್ಕೆ ನನ್ನ ಪಕ್ಷದಲ್ಲಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಈ ಲೋಕದ ಅಧಿಪತಿಯು ನಿನ್ನ ನ್ಯಾಯವನ್ನು ತಡೆದಿರುವಾಗ ಪರಲೋಕದ ದೇವರು ಖಂಡಿತವಾಗಿಯೂ ನಿನ್ನ ನ್ಯಾಯವನ್ನು ಸಿದ್ಧಿಗೆ ತರುವುದನ್ನು ನಾನು ಇಲ್ಲಿ ಕೂತುಕೊಂಡು ಆತ್ಮಿಕ ಕಣ್ಣುಗಳಲ್ಲಿ ಕಾಣುತ್ತಾ ಇದ್ದೇನೆ.
ಪರಲೋಕದ ನೀತಿ ಉಳ್ಳಂಥ ನ್ಯಾಯಾಧಿಪತಿಯಾಗಿರುವಂಥ ದೇವರು ನ್ಯಾಯಸ್ಥಾನದಲ್ಲಿಟ್ಟುಕೊಂಡು ಆತನು ಮಾಡುವ ಕ್ರಿಯೆಗಳನ್ನು ನಾವು ಇವತ್ತಿನ ಬೈಬಲ್ ಸ್ಟಡಿಯಲ್ಲಿ ನಾವು ಕಲೀಲಿಕ್ಕೋಸ್ಕರ ಹೋಗುತ್ತಾ ಇದ್ದೇವೆ. ಕ್ರಿಸ್ತನ ನ್ಯಾಯಾಲಯ ನ್ಯಾಯಾಲಯ ಅಥವಾ ನ್ಯಾಯಸ್ಥಾನ ಓದಿದಂಥ ವಾಕ್ಯ ಮತ್ತೆ ನಾನು ನಿಮಗೆ ಓದಿಸಲು ಬಯಸ್ತೇನೆ. ಎರಡು ಕೊರಿಂಥದವರ ಬರೆದ ಪತ್ರಿಕೆ ಐದನೇ ಅಧ್ಯಾಯದ ಹತ್ತನೇ ವಾಕ್ಯ. ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಕ್ರಿಸ್ತನ ನ್ಯಾಯಾಸನದ ಮುಂದೆ ನಾವೆಲ್ಲರೂ ಒಂದು ದಿನ ನಿಂತು ಲೆಕ್ಕವನ್ನು ಕೊಡಬೇಕು. ಪ್ರಶ್ನೆ, ಈ ನ್ಯಾಯಾಲಯದಲ್ಲಿ ನಡೆಯುವಂಥ ವಾದ ವಿವಾದಗಳು ಏನಕ್ಕಾಗಿ? ಇದು ನಮ್ಮನ್ನು ಖಂಡಿಸುವುದಕ್ಕಾಗಿ ಎಂದಿಗೂ ಅಲ್ಲ. ನಾನು ಕಳೆದ ವಾರದಲ್ಲೂ ಕೂಡ ಆ ವಾಕ್ಯವನ್ನು ಓದಿದ್ವಿ ನಾವು, ರೋಮಾಪತ್ರಿಕೆ ಎಂಟನೇ ಅಧ್ಯಾಯದ ಒಂದನೇ ವಾಕ್ಯ. ಆದುದರಿಂದ ಕ್ರಿಸ್ತ ಯೇಸುವಿನಲ್ಲಿರುವವರಿಗೆ ಅಪರಾಧ ನಿರ್ಣಯವು ಇಲ್ಲವೇ ಇಲ್ಲ. ನಮ್ಮನ್ನು ಅಪರಾಧಿಗಳೆಂಬುದಾಗಿ ಪರಿಗಣಿಸಿ ನಿತ್ಯ ನರಕಕ್ಕೆ ದಬ್ಬುವುದಕ್ಕಲ್ಲ, ಬದಲಿಗೆ ಈ ನ್ಯಾಯಾಲಯ ಏನಕ್ಕೋಸ್ಕರ ಸ್ಥಾಪಿತವಾಗಿದೆ? ಇದು ಪ್ರತಿಫಲವನ್ನು ಹಂಚುವುದಕ್ಕೋಸ್ಕರ ಸ್ಥಾಪಿತವಾಗಿದೆ. ಇದಾದ ಮೇಲೆ ನಾವು ಮುಂದೆ ಪ್ರತಿಫಲದ ಕುರಿತಾಗಿ ಪ್ರತಿಫಲದ ಕುರಿತಾಗಿ ನಾನು ನಿಮಗೆ ತಿಳಿಯಪಡಿಸ್ತೇನೆ. ಬನ್ನಿ, ಹಾಗಿದ್ರೆ ಈ ನ್ಯಾಯಾಲಯ ಹೇಗಿರುತ್ತೆ ಎಂಬುದನ್ನು ಪ್ರಕಟಣೆ ಗ್ರಂಥ ನಾಲ್ಕನೇ ಅಧ್ಯಾಯ ಅದರ ಎರಡನೇ ವಾಕ್ಯದಿಂದ ನಾಲ್ಕನೇ ವಾಕ್ಯದವರೆಗೂ ಬರೆಯಲ್ಪಟ್ಟಿದೆ. ಹೇಗಿದೆ ಕ್ರಿಸ್ತನ ನ್ಯಾಯಾಸನದ ಆ ಸೀನನ್ನು ನಾವು ಸ್ವಲ್ಪ ನೋಡ್ಕೊಂಬರೋಣ. ಯೋಹಾನನು ಭಾಗ್ಯವಂತನು, ಯಾಕಂದರೆ ಅವನು ಅದನ್ನು ನೋಡಿ ಬಂದು ಆತನು ಅದನ್ನು ಬರೆಯುತ್ತಿದ್ದಾನೆ. ಅವನು ಬರೆಯುವ ವಿಚಾರಗಳನ್ನು ನೀವು ನೋಡಿ. ಈಗೋ ಆಗ ಈಗೋ ಪರಲೋಕದಲ್ಲಿ ಒಂದು ಸಿಂಹಾಸನವಿತ್ತು. ಪ್ರಕಟಣೆ ಗ್ರಂಥ ನಾಲ್ಕನೇ ಅಧ್ಯಾಯ ಎರಡನೇ ವಾಕ್ಯ. ಸಿಂಹಾಸನದ ಮೇಲೆ ಒಬ್ಬನು ಕೂತಿದ್ದನು. ಕೂತಿದ್ದವನ ಕಣ್ಣಿಗೆ ಸೂರ್ಯಕಾಂತ ಪದ್ಮರಾಗ ಮಣಿಗಳಂತೆ ಕಾಣುತ್ತಿದ್ದವು. ಸಿಂಹಾಸನದ ಸುತ್ತಲೂ ಪಚ್ಚೆಯಂತೆ ತೋರುತ್ತಿದ್ದ ಮುಗಿಲು ಬಿಲ್ಲು ಇತ್ತು. ಇದಲ್ಲದೆ ಸಿಂಹಾಸನದ ಸುತ್ತಲೂ ಇಪ್ಪತ್ನಾಲ್ಕು ಸಿಂಹಾಸನಗಳಿದ್ದವು. ಆ ಸಿಂಹಾಸನಗಳ ಮೇಲೆ ಶುಭ್ರ ವಸ್ತ್ರ ಧರಿಸಿಕೊಂಡಿದ್ದ ಇಪ್ಪತ್ನಾಲ್ಕು ಮಂದಿ ಹಿರಿಯರು ಕೂತಿದ್ದರು. ಅವರ ತಲೆಗಳ ಮೇಲೆ ಚಿನ್ನದ ಕಿರೀಟಗಳಿದ್ದವು. ಸಿಂಹಾಸನದೊಳಗಿಂದ ಮಿಂಚುಗಳು, ವಾಣಿಗಳು, ಗುಡುಗುಗಳು ಹೊರಡುತ್ತವೆ. ಅದರ ಮುಂದೆ ದೇವರ ಏಳು ಆತ್ಮಗಳು ಸೂಚಿಸುವ ಏಳು ದೀಪಗಳು ಉರಿಯುತ್ತಿದ್ದವು. ಇದಲ್ಲದೆ ಸಿಂಹಾಸನದ ಮುಂದೆ ಸ್ಫಟಿಕಕ್ಕೆ ಸಮನಾದ ಗಾಜಿನ ಸಮುದ್ರವಿದ್ದ ಹಾಗೆ ತೋಚಿತು. ಸಿಂಹಾಸನದ ಮಧ್ಯದ ಅಲ್ಲಿ ನಾಲ್ಕು ಕಡೆಗಳಲ್ಲಿಯೂ ನಾಲ್ಕು ಜೀವಿಗಳಿದ್ದವು.
ಕ್ರಿಸ್ತನ ನ್ಯಾಯಾಸನ ಹೇಗಿರುತ್ತೆ ಎಂಬುದನ್ನು ಒಂದು ಸಣ್ಣ ಚಿತ್ರಣ ನಾನು ಈ ವಾಕ್ಯದಿಂದ ನಿಮಗೆ ತೋರಿಸ್ತಾ ಇದ್ದೇನೆ. ನಾವು ಅದನ್ನು ನಿಲ್ಲಿಸಿ ನಿಲ್ಲಿಸಿ ಕಲಿಯಬೇಕಾಗಿದೆ. ಎರಡನೇ ವಾಕ್ಯ ಮಾತ್ರ ನಾವು ಇಲ್ಲಿ ನೋಡ್ಕೊಳ್ತೇವೆ. ಈಗ ಪರಲೋಕದಲ್ಲಿ ಒಂದು ಸಿಂಹಾಸನವಿತ್ತು, ಯೇಸು ಕ್ರಿಸ್ತನ ಸಿಂಹಾಸನ. ಆ ಸಿಂಹಾಸನ ಮೇಲೆ ಒಬ್ಬನು ಕೂತಿದ್ದನು. ಕೂತಿದ್ದವನ ಕಣ್ಣಿಗೆ ಸೂರ್ಯಕಾಂತ, ಪದ್ಮರಾಗ, ಮಣಿಗಳಂತೆ ಕಾಣುತ್ತಿದ್ದವು. ಅವನು ಹೇಗೆ ಕಾಣುತ್ತಿದ್ದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನೀವು ಈ ವಾಕ್ಯವನ್ನು ಓದುವಾಗ ಮರಿಬೇಡಿ, ಇನ್ನೊಂದು ವಾಕ್ಯವನ್ನು ಕೂಡ ನಾವು ಇಲ್ಲಿ ಓದಬೇಕಾಗಿದೆ. ಅದು ಯಾವುದು ಅಂತ ಹೇಳಿದ್ರೆ ದಾನಿಯೇಲನ ಗ್ರಂಥ ಏಳನೇ ಅಧ್ಯಾಯ, ದಾನಿಯೇಲನ ಗ್ರಂಥ ಏಳನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ನಾನು ನೋಡುತ್ತಿದ್ದ ಹಾಗೆ ನ್ಯಾಯಾಸನಗಳು ಹಾಕಲ್ಪಟ್ಟವು. ಮಹಾವೃದ್ಧನೊಬ್ಬನು ಆಸೀನನಾದನು. ಅವನ ಉಡುಪು ಹಿಮದಂತೆ ಶುಭ್ರವಾಗಿತ್ತು. ಅವನ ತಲೆಯ ಕೂದಲು ನಿರ್ಮಲವಾದ ಬಿಳಿಯ ಉಣ್ಣೆಯಂತಿತ್ತು. ಆತನ ನ್ಯಾಯಾಸನವು ಅಗ್ನಿ ಜ್ವಾಲೆಗಳು, ಅದರ ಚಕ್ರಗಳು ಧಗಧಗಿಸುವ ಬೆಂಕಿಯೇ. ನ್ಯಾಯಾಸನದ ಮುಂದೆ ಉರಿಯುವ ಪ್ರವಾಹವು ಉಕ್ಕಿನಂತೆ ಹರಿದು ಬಂತು. ಲಕ್ಷೋಪಲಕ್ಷ ದೂತರು ಆತನನ್ನು ಸೇವಿಸುತ್ತಿದ್ದರು. ಕೋಟ್ಯಾನ ಕೋಟಿ ಕಿಂಕರರು ಆತನ ಮುಂದೆ ಅಡ್ಡ ನಿಂತುಕೊಂಡರು. ನ್ಯಾಯ ಸಭೆಯವರು ಕೂತುಕೊಂಡರು. ಪುಸ್ತಕಗಳು ತೆರೆಯಲ್ಪಟ್ಟವು. ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನ್ಯಾಯಾಸನದ ಕುರಿತಾಗಿ ಅಥವಾ ನ್ಯಾಯಾಲಯ ಹೇಗಿರುತ್ತೆ ಎಂಬುದಾಗಿ ದಾನಿಯೇಲನು ಹಾಗೂ ಯೋಹನ್ನಾನನು ಅದನ್ನು ಬರೆಯುತ್ತಿದ್ದಾರೆ. ಇವರು ಪರಲೋಕ ದರ್ಶನವನ್ನು ಪಡೆದುಕೊಂಡು ಅವರಿಗಾದ ಅನುಭವವನ್ನು ಬರೆಯುತ್ತಿದ್ದಾರೆ. ನಾವು ಪ್ರಕಟಣೆ ಗ್ರಂಥದಲ್ಲಿ ಸ್ವಲ್ಪ ಇನ್ನೂ ವಿವರವಾಗಿ ಚೆನ್ನಾಗಿರುವುದರಿಂದ ನಾನು ಅದನ್ನು ಮ ದಾನಿಯೇಲನ ಗ್ರಂಥ ಮಧ್ಯ ಮಧ್ಯ ಆ ನಮಗೆ ಅರ್ಥವಾಗುವುದಕ್ಕೋಸ್ಕರ ತೆಗೆದುಕೊಳ್ಳುತ್ತೇನೆ. ಯೇಸು ಕ್ರಿಸ್ತನ ಸಿಂಹಾಸನದಲ್ಲಿ ಎರಡೂ ಬರಹಗಾರರು ಅವರು ಬರೆಯುವಂಥ ಒಂದು ವಿಚಾರ, ಸಿಂಹಾಸನದ ಮೇಲೆ ಒಬ್ಬನು ಕೂತಿದ್ದನು, ಅವನು ಪ್ರಕಾಶಮಯವಾದ ಸೂರ್ಯನಿಗಿಂತ ಹೊಳೆಯುವವನಾಗಿದ್ದನು. ಯೋಹಾನಾನನು ಇದನ್ನೇ ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯದಲ್ಲೂ ಕೂಡ ಬರೆದಿದ್ದಾನೆ. ಒಂದನೇ ಅಧ್ಯಾಯ ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಿಂದ, ನನ್ನ ಸಂಗಡ ಮಾತನಾಡುತ್ತಿದ್ದ ಶಬ್ದವು ಯಾರೆಂದು ನೋಡುವುದಕ್ಕೆ ನಾನು ಹಿಂದೆ ತಿರುಗಿದನು. ತಿರುಗಿದಾಗ ಏಳು ಚಿನ್ನದ ದೀಪಸ್ತಂಭಗಳು, ಆ ದೀಪಸ್ತಂಭಗಳ ಮಧ್ಯದಲ್ಲಿ ಮನುಷ್ಯಕುಮಾರನಂತಿರುವವನನ್ನು ಕಂಡನು, ಯೇಸು ಕ್ರಿಸ್ತನನ್ನು ಕಂಡನು ಎಂಬುದಾಗಿ. ಆತನು ನಿಲುವಂಗಿಯನ್ನು ತೊಟ್ಟು ಚಿನ್ನದ ಪಟ್ಟಿಯನ್ನು ಎದೆಗೆ ಕಟ್ಟಿಕೊಂಡಿದ್ದನು. ಆತನ ತಲೆಯ ಕೂದಲು ಬಿಳಿಯ ಉಣ್ಣೆಯಂತೆಯೂ ಹಿಮದಂತೆಯೂ ಬೆಳ್ಳಗಾಗಿತ್ತು. ಆತನ ಕಣ್ಣುಗಳು ಬೆಂಕಿಯ ಉರಿಯುವಂತೆಯೂ, ಆತನ ಪಾದಗಳು ಕಾಲು ಮೇಲೆ ಕಾಯಿಸಿದ ತಾಮ್ರದಂತೆಯೂ, ಆತನ ಧ್ವನಿಯು ಜಲಪ್ರವಾಹದ ಘೋಷದಂತೆಯೂ ಇದ್ದವು. ಆತನ ಬಲಗೈಯಲ್ಲಿ ಏಳು ನಕ್ಷತ್ರಗಳು, ಆತನ ಬಾಯಿಯೊಳಗಿಂದ ಹದವಾದ ಇಬ್ಬಾಯಿ ಕತ್ತಿಯು ಹರಿದು ಬರುತ್ತಾ ಇತ್ತು.
ಅದರ ಮುಖ್ಯವಾಗಿರುವಂಥ ವಾಕ್ಯಕ್ಕೆ ಬರ್ತದೆ, ಆತನ ಮುಖವು ಮಧ್ಯಾಹ್ನದಲ್ಲಿ ಪ್ರಕಾಶಿಸುವ ಸೂರ್ಯನಂತೆ ಇತ್ತು. ಯೇಸು ಕ್ರಿಸ್ತನ ಕುರಿತಾಗಿ ಯೋಹಾನನು ಬರೆಯುತ್ತಿದ್ದಾನೆ, ನಾನು ಯೇಸು ಕ್ರಿಸ್ತನ ಪರಲೋಕದಲ್ಲಿ ಕಂಡಾಗ ಆತನ ಮುಖವು ಸೂರ್ಯನಾಗೆ ಪ್ರಕಾಶಿಸುತ್ತಾ ಇತ್ತು. ಇನ್ನು ನೀವು ಲೂಕನ ಸುವಾರ್ತೆ ಒಂಬತ್ತನೇ ಅಧ್ಯಾಯಕ್ಕೆ ಬಂದರೆ ರೂಪಾಂತರ ಬೆಟ್ಟದಲ್ಲಿ ಒಂದು ಘಟನೆ ನಡೆಯುತ್ತದೆ. ಅಲ್ಲಿ ಕೂಡ ಪೇತ್ರ, ಯಾಕೋಬ, ಯೋಹಾನ ಯೇಸು ಕ್ರಿಸ್ತನನ್ನು ನೋಡಿದಾಗ ಅವ ಆತನ ಹೇಳ್ತಾನೆ, ಆತನ ಉಡುಪು ಬೆಳ್ಳಗಿತ್ತು, ಆತನ ಮುಖವು ಸೂರ್ಯನ ಮುಖ ಹಾಗೆ ಪ್ರಕಾಶಿಸುತ್ತಾ ಇತ್ತು. ಪ್ರಿಯರ ಮಕ್ಕಳೇ, ಯೇಸು ಕ್ರಿಸ್ತನ ನ್ಯಾಯಾಸನ, ಆ ನ್ಯಾಯಾಸನದಲ್ಲಿ ನ್ಯಾಯಾಧಿಪತಿಯಾಗಿ ಕೂತುಕೊಳ್ಳುವವನು ಯೇಸು ಕ್ರಿಸ್ತನೇ. ಇಪ್ಪತ್ನಾಲ್ಕು ಹಿರಿಯರು ಎಂಬುದಾಗಿ ಮತ್ತೆ ಅಲ್ಲಿ ಬರೆಯಲ್ಪಟ್ಟಿದೆ. ಯಾರು ಇವರು ಇಪ್ಪತ್ನಾಲ್ಕು ಹಿರಿಯರು? ಆ ಇಪ್ಪತ್ನಾಲ್ಕು ಹಿರಿಯರು ಹಳೆ ಒಡಂಬಡಿಕೆಯನ್ನ ಪ್ರತಿನಿಧಿಸುವಂಥ ಹನ್ನೆರಡು ಗೋತ್ರ ಪ್ರಧಾನರು. ಅವರು ಹನ್ನೆರಡು ಗೋತ್ರ ಪ್ರಧಾನರ ಕುರಿತಾಗಿ ನಾವು ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯದಲ್ಲಿ ಅವರ ಹೆಸರುಗಳನ್ನೆಲ್ಲ ನಾವು ಕಾಣ್ತೇವೆ. ಹನ್ನೆರಡು ಗೋತ್ರದ ಗೋತ್ರ ಪ್ರಧಾನರು. ಹೊಸ ಒಡಂಬಡಿಕೆಯ ಹನ್ನೆರಡು ಅಪೋಸ್ತಲರು ಇವರು ಹೊಸ ಒಡಂಬಡಿಕೆಯನ್ನು ಪ್ರತಿನಿಧಿಸುವವರಾಗಿದ್ದಾರೆ. ಹಾಗೆ ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು ಮಂದಿ ಹಿರಿಯರು. ಇನ್ನು ಆ ಸಿಂಹಾಸನ ಹೇಗಿತ್ತು ಎಂಬುದಾಗಿ ಎಲ್ಲ ಬರೆಯಲ್ಪಟ್ಟಿದೆ. ನಾವು ಅದರ ಮುಖ್ಯ ವಿಷಯಕ್ಕೆ ನಾನು ಬರ್ತಾ ಇದ್ದೇನೆ. ಸಿಂಹಾಸನದ ಮೇಲೆ ಒಬ್ಬನು ಕೂತಿದ್ದಾನೆ, ಅವನು ನ್ಯಾಯವನ್ನು ವಿಧಿಸುವುದಕ್ಕೋಸ್ಕರ ಕೂತಿದ್ದಾನೆ. ಈ ನ್ಯಾಯಾಸನದ ಮುಂದೆ ನಮ್ಮ ಜೀವಿತದ ಎಲ್ಲ ಚಿತ್ರಗಳು ಅಲ್ಲಿ ಪ್ರಕಟವಾಗ್ತದೆ. ನಾವು ಈ ಲೋಕದಲ್ಲಿ ಯಾರು ನೋಡಲಿಲ್ಲ ಎಂಬುದಾಗಿ ಅಂದುಕೊಂಡಂಥ ಅನೇಕ ವಿಚಾರಗಳು ಆವತ್ತು ಒಂದು ದೊಡ್ಡ ಸ್ಕ್ರೀನಲ್ಲಿ ಟೆಲಿಕಾಸ್ಟ್ ಆದಂಗೆ ಟೆಲಿಕಾಸ್ಟ್ ಆಗುವಂಥ ದಿವಸಗಳು ಬರುತ್ತದೆ. ಒಬ್ಬೊಬ್ಬನಾಗಿ ಬಂದು ನಾವು ಲೆಕ್ಕವನ್ನು ಕೊಡಬೇಕಾಗಿದೆ. ಅದಕ್ಕೆ ದಾನಿಯೇಲನು ಬರೆಯುವಾಗ ಬರೆಯುವುದು ನೀವು ಆ ವಾಕ್ಯವನ್ನು ಗಮನಿಸಿದಿರಿ ಎಂಬುದಾಗಿ ನಾನು ನಂಬ್ತೇನೆ. ಹತ್ತನೇ ವಾಕ್ಯ, ನ್ಯಾಯಸ್ಥಾನದ ಮುಂದೆ ಉರಿಯುವ ಪ್ರವಾಹವು ಉಕ್ಕಿನಂತೆ ಹರಿದು ಬಂತು ಎಂಬುದಾಗಿ. ಆತನು ಏನೋ ಒಂದು ಅಸಾಮಾನ್ಯಕರವಾಗಿರುವಂತಹ ಒಂದು ಚಿತ್ರಣವನ್ನು ನೋಡುತ್ತಾ ಅದನ್ನು ನೋಡಿದ್ದಾನೆ ಎಂಬುದಾಗಿ ಹೇಳ್ತಾನೆ. ಅದನ್ನೇ ಪ್ರಕಟಣೆ ಗ್ರಂಥದಲ್ಲೂ ಕೂಡ ನಾವು ಅದನ್ನೇ ನೋಡ್ತೇವೆ. ಆರನೇ ವಾಕ್ಯ, ಇದಲ್ಲದೆ ಸಿಂಹಾಸನದ ಮುಂದೆ ಸ್ಫಟಿಕಕ್ಕೆ ಸಮನಾದ ಗಾಜಿನ ಸಮುದ್ರವಿತ್ತೆಂಬುದಾಗಿ ಹೇಳ್ತಾ ಇದ್ದಾನೆ. ಬಹುಶಃ ಇವರಿಬ್ಬರು ಹೇಳುತ್ತಿರುವಂಥದ್ದು ಒಂದೇ ವಿಚಾರ. ಅದು ಯಾವುದಂದರೆ ಅದು ನಮ್ಮ ಜೀವನವನ್ನು ತೋರಿಸುವಂಥ ಒಂದು ಚಿತ್ರಣ ಅಲ್ಲಿ ಮುಂದೆ ಬರುತ್ತಾ ಇದೆ. ನಾವು ಯೇಸು ಕ್ರಿಸ್ತನ ಸಿಂಹಾಸನದ ಮುಂದೆ ನಾವು ನಿಂತುಕೊಳ್ಳಬೇಕು.
ನಾವು ಸಿಂಹಾಸನದ ಮುಂದೆ ನಿಂತುಕೊಳ್ಳುವಾಗ ನಮ್ಮ ಜೀವನವನ್ನು ಒಂದು ದೊಡ್ಡ ಸ್ಕ್ರೀನಲ್ಲಿ ಒಂದು ದೊಡ್ಡ ಸ್ಕ್ರೀನಿನಲ್ಲಿ ನಮ್ಮ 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 ಜೀವನವನ್ನು ಫಿಲಮ್ ಥಿಯೇಟ್ರ್ನಲ್ಲಿ ನಾವು ಪಿಕ್ಚರನ್ನು ನೋಡುವ ಹಾಗೆ ನಮ್ಮ ಜೀವನವನ್ನು ಕರ್ತನು ತೋರಿಸಲಿಕ್ಕೆ ಅಲ್ಲಿ ಪ್ರಾರಂಭ ಮಾಡ್ತಾನೆ. ನಮ್ಮ ಪ್ರತಿಫಲ ಹೇಗೆ ಸಿಗ್ತದೆ? ನಮ್ಮ ಪ್ರತಿಫಲ ಸಿಗುವುದು ವಿಚಾರವನ್ನು ನಾವು ಮುಂದಿನ ಎಪಿಸೋಡಲ್ಲಿ ಕಲೀಲಿಕ್ಕೆ ಹೋಗ್ತೀವಿ. ಹೀಗೆ ನಮ್ಮ ನ್ಯಾಯ ವಿಸ್ತಾರಣೆ ನಡೆಯುವ ರೀತಿ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಇಡೀ ನಮ್ಮ ನ್ಯಾಯ ವಿಸ್ತಾರಣೆ ನಡೆಯುವಂಥ ರೀತಿ ಇದು. ಒಬ್ಬೊಬ್ಬನಾಗಿ ಬಂದು ನಿಂತುಕೊಂಡು ಅವನು ಮಾಡಿದ ಒಳ್ಳೆಯದನ್ನು ಕೆಟ್ಟದನ್ನು ದೇವರು ತೋರಿಸಿಕೊಡ್ತಾ ಇರ್ತಾನೆ. ನಾನು ಮತ್ತೆ ಹೇಳ್ತೇನೆ, ಇದು ಶಿಕ್ಷಿಸುವುದಕ್ಕಾಗಿ ಅಲ್ಲ, ಪ್ರತಿಫಲ ವಿಭಜಿಸುವುದಕ್ಕಾಗಿ ಮಾತ್ರ. ಹಾಗಿದ್ರೆ ನಮ್ಮ ಕ್ರಿಯೆಗಳು ಹೇಗೆ ದೇವರು ತೂಕ ಮಾಡ್ತಾನೆ? ನಮ್ಮ ಕ್ರಿಯೆಗಳನ್ನು ದೇವರು ತೂಕ ಮಾಡುವುದು ಒಂದು ಕೊರಿಂತಿ ಮೂರನೇ ಅಧ್ಯಾಯಕ್ಕೆ ನಮ್ಮ ಗಮನವನ್ನು ನಾವು ತಿರುಗಿಸೋಣ. ಒಂದು ಕೊರಿಂತಿ ಮೂರನೇ ಅಧ್ಯಾಯದ ಕೆಳಗಿರುವಂಥ ವಾಕ್ಯಗಳು, ಅಲ್ಲಿ ನಮ್ಮ ಹತ್ತನೇ ವಾಕ್ಯದಿಂದ ನಾವು ಅದನ್ನು ಕಾಣ್ತೇವೆ. ಹೇಗೆ ನಮ್ಮ ಕ್ರಿಯೆಗಳನ್ನು ಕರ್ತನು ಅಳೆಯುತ್ತಾನೆಂಬುದಾಗಿ. ಪ್ರಿಯ ಮಕ್ಕಳೇ, ಇವತ್ತಿನ ಎಪಿಸೋಡಿನಲ್ಲಿ ಸಮಯ ಮುಗಿದಿದ್ದರಿಂದ ನಾನು ಇಲ್ಲಿಗೆ ಅದನ್ನು ನಿಲ್ಲಿಸುತ್ತಾ ಇದ್ದೇನೆ. ನಾವೆಲ್ಲರೂ ಕ್ರಿಸ್ತನ ಮುಂದೆ ಯಥಾಸ್ಥಾನವಾಗಿ ನಿಲ್ಲಬೇಕು. ಗಾಜಿನ ಸ್ಫಟಿಕದ ಒಂದು ದೊಡ್ಡ ಗ ಸಮುದ್ರವಿತ್ತು ಎಂಬುದಾಗಿ ಹೇಳುವ ಆ ಒಂದು ಟಿ ವಿ ಎಂಬುದಾಗಿ ನಾನು ಅದನ್ನು ಅಂದುಕೊಳ್ತೇನೆ. ಅದರ ಮುಂದೆ ನಾವು ನಿಂತು ಲೆಕ್ಕವನ್ನು ಕೊಡಬೇಕು. ಆದುದರಿಂದ ಭಯಭಕ್ತಿಯುಳ್ಳವರಾಗಿ ಲೋಕದ ಜೀವಿತವನ್ನು ನಾವು ಮುಂದುವರಿಸೋಣ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನ ನ್ಯಾಯಾಸನ ಎಂಬುವಂಥ ಆ ನ್ಯಾಯಾಲಯದ ಮುಂದೆ ಪ್ರತಿಯೊಬ್ಬನು ನಿಲ್ಲಬೇಕಾಗಿರೋ ದಿವಸ ಬರುತ್ತಿರುವುದರಿಂದ ನಾವು ಅತ್ಯಂತ ಭಯಭಕ್ತಿಯಿಂದ ಈ ಜೀವಿತವನ್ನು ನಡೆಸುವುದಕ್ಕೆ ನಮಗೆ ಪರಿಶುದ್ಧಾತ್ಮನೇ ಕೃಪೆ ಕೊಡಪ್ಪ. ನಾವು ಮಾಡಿದ ಒಳ್ಳೆಯದು ಕೆಟ್ಟದೆಲ್ಲವನ್ನು ಒಂದು ದಿನ ನೀನು ನಮಗೆ ತೋರಿಸಿಕೊಡುವ ದಿವಸ ಬರುತ್ತದಲ್ಲ. ಭಯಭಕ್ತಿಯಿಂದ ಜೀವಿಸುವುದಕ್ಕೆ ಸಹಾಯ ಮಾಡು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಪ್ರಿಯ ಸಹೋದರನಿಗಾಗಿ, ಸಹೋದರಿಗಾಗಿ, ಕುಟುಂಬಕ್ಕಾಗಿ ನಾನು ಪ್ರಾರ್ಥಿಸ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲೇ ಆ ಕುಟುಂಬವನ್ನು ಆಶೀರ್ವದಿಸಿ ಪ್ರಾರ್ಥಿಸ್ತೇನೆ. ನೀನು ಅವರನ್ನು ಅನುಗ್ರಹಿಸು ಸ್ವಾಮಿ. ಯೇಸುವಿನ ಮುದಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಕ್ರಿಸ್ತನ ನ್ಯಾಯಾಸನ ಎಂಬುವಂಥ ಉಳಿದ ಬಹಳ ಪ್ರಾಮುಖ್ಯವಾದ ಭಾಗವನ್ನು ನಾನು ಮುಂದಿನ ಅಧ್ಯಾಯದಲ್ಲಿ ತಿಳಿಸ್ತೇನೆ. ಪ್ರಾರ್ಥನಾ ಪೂರ್ವಕವಾಗಿ ನಾವು ಮತ್ತೆ ತಿರುಗಿ ಬರೋಣ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.